ಈ ಚಾನೆಲ್ನನ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಅಥಣಿ ತಾಲೂಕಿನಲ್ಲಿರುವ ಸರ್ಕಾರಿ ಆಸ್ಪತ್ರೆಯಲ್ಲಿ ಇಂದಿರಾ ಕ್ಯಾಂಟೀನ್ ಕಾಣೆಯಾಗಿದೆ. ಅಥಣಿ ತಾಲೂಕಿನ ಸರ್ಕಾರಿ ಆಸ್ಪತ್ರೆಗೆ ದಿನನಿತ್ಯ ಸಾವಿರಾರು ರೋಗಿಗಳು ಬರೋದು ಸಹಜವಾದ ವಿಷಯ. ಇದೇ ಸರ್ಕಾರಿ ಆಸ್ಪತ್ರೆಯಲ್ಲಿ ರಾಜ್ಯ ಸರ್ಕಾರದ ಅನುದಾನದಲ್ಲಿ ರೋಗಿಗಳಿಗೆ ದಿನನಿತ್ಯ ಬೆಳಗಿನ ತಿಂಡಿ, ಮಧ್ಯಾಹ್ನದ ಊಟ ಮತ್ತು ರಾತ್ರಿಯ ಊಟವನ್ನ ಉಚಿತವಾಗಿ ನೀಡಲಾಗ್ತಾ ಇದೆ. ಆದರೆ ಅದರ ಭಾಗವಾಗಿ ರೋಗಿಗಳ ಜೊತೆ ಬರುವಂತಹ ಕುಟುಂಬಸ್ಥರಿಗೆ ಊಟ ಇರುವುದಿಲ್ಲ. ಮೊದಲೇ ಸರ್ಕಾರಿ ಆಸ್ಪತ್ರೆಗೆ ಬರುವ ಜನರು ಅತಿ ಕಡುಬಡ ಜನರಾಗಿರುತ್ತಾರೆ. ಅವರ ತಿಂಡಿ ಅಥಣಿ ಪಟ್ಟಣದ ಕೆಲ ಹೋಟೆಲ್ಗಳಲ್ಲಿ ತಿನ್ನಲು ಹೋದರೆ ತಿಂಡಿ ಊಟದ ದರ ಅತಿ ಹೆಚ್ಚಿನ ಬೆಲೆಯದ್ದಾಗಿರುತ್ತೆ. ಇನ್ನು ಮನೆಯಿಂದಲೇ ಬುತ್ತಿಯನ್ನ ಕಟ್ಟಿಕೊಂಡು ಬಂದರೆ ಒಂದು ದಿನಕ್ಕೆ ಸಾಕಾಗುವಂತೆ ಮಾತ್ರ ತರಲು ಸಾಧ್ಯ. ಹಾಗೂ ರೋಗಿಗಳು ಸಹ ಹಾಗೆಯೇ ಗರ್ಭಿಣಿಯರು ಕೆಲವು ದಿನಗಳು ಆಸ್ಪತ್ರೆಯಲ್ಲೇ ದಾಖಲಾಗಿ ಚಿಕಿತ್ಸೆಯನ್ನ ಪಡೆದುಕೊಳ್ತಾರೆ. ಆಸ್ಪತ್ರೆಯ ವೈದ್ಯರು ಕೂಡ ರೋಗಿಗಳಿಗೆ 8ರಿಂದ 10 ದಿನ ಆಸ್ಪತ್ರೆಯಲ್ಲಿಯೇ ಇದ್ದು ಚಿಕಿತ್ಸೆಯನ್ನ ಪಡೆದುಕೊಳ್ಬೇಕು ಅಂತಲೂ ಹೇಳ್ತಾರೆ. ಆದ್ರೆ ಅದೇ ಸಮಯದಲ್ಲಿ ಬಡ ಕುಟುಂಬಸ್ಥರು ಜೇಬಿನಲ್ಲಿರುವ ಹಣದ ಕಡೆ ಮುಖ ಮಾಡುವ ಪರಿಸ್ಥಿತಿ ನಿರ್ಮಾಣವಾಗ್ತಾ ಇದೆ. ಕಾರಣ, ನಾವು ಸರ್ಕಾರಿ ಆಸ್ಪತ್ರೆಗೆ ಬರುವ ಕಾರಣವೆಂದರೆ ನಮಗೆ ಇಲ್ಲಿ ಉಚಿತವಾಗಿ ಚಿಕಿತ್ಸೆ ಸಿಗುತ್ತೆ ಹಾಗೂ ನಮ್ಮ ಬಳಿ ಹೆಚ್ಚು ಹಣವಿದ್ದಿದ್ರೆ ದೊಡ್ಡ ದೊಡ್ಡ ಆಸ್ಪತ್ರೆಗಳಿಗೆ ಹೋಗಿ ಚಿಕಿತ್ಸೆಯನ್ನ ಪಡೆದುಕೊಳ್ತಾ ಇದ್ವಿ ಅಲ್ವಾ? ಈ ಸರ್ಕಾರಿ ಆಸ್ಪತ್ರೆಗೆ ಯಾಕೆ ಬರ್ತಿದ್ವಿ? ಮೊದಲು ರಾಜ್ಯ ಸರ್ಕಾರ ಇಂದಿರಾ ಕ್ಯಾಂಟೀನ್ ಅಂತ ಮಾಡಿದ್ದು, ಅದರಲ್ಲಿ 5ರಿಂದ 10 ರೂಪಾಯಿ ಬೆಲೆಯಲ್ಲಿ ಹೊಟ್ಟೆ ತುಂಬಿಸಿಕೊಳ್ತಾ ಇದ್ವಿ. ಆದ್ರೆ ಕೈಗೆ ಬಂದ ತುತ್ತು ಈಗ ಬಾಯಿಗೆ ಬರದಂತೆ ಸರ್ಕಾರ ಮಾಡಿದೆ ಅಲ್ವೇ? ನಾವೇ ಎಲ್ಲಾದ್ರೂ ತಪ್ಪು ಹೆಜ್ಜೆ ಏನಾದ್ರೂ ಇಟ್ಟಿದ್ದೀವಾ ಎಂಬ ಪ್ರಶ್ನೆ ಮೂಡಿದೆ. ಯಾಕಂದ್ರೆ ಕಾಂಗ್ರೆಸ್ ಸರ್ಕಾರ ನಮಗೆ ಚುನಾವಣೆ ಸಮಯದಲ್ಲಿ ಗೃಹಲಕ್ಷ್ಮಿ ಆಸೆ ತೋರಿಸಿ, ಇಂದಿರಾ ಕ್ಯಾಂಟೀನ್ ಆಸೆ ತೋರಿಸಿ, ಉಚಿತ ವಿದ್ಯುತ್ ಆಸೆಗಳನ್ನು ತೋರಿಸಿ, ಜತೆಗೆ ಉಚಿತ ಬಸ್ ಆಸೆಗಳನ್ನು ತೋರಿಸಿ, ಹೀಗೆ ಹಲವಾರು ಯೋಜನೆಗಳ ಭರವಸೆಗಳನ್ನ ನೀಡಿದ ಹಿನ್ನೆಲೆ ನಾವು ಕೂಡ ಕಾಂಗ್ರೆಸ್ ಪಕ್ಷಕ್ಕೆ ಮತ ಹಾಕಿದ್ರೆ ಅವರು ಈಗ ನಮಗೆ ತಕ್ಕ ಪಾಠವನ್ನೇ ಕಲಿಸ್ತಿದ್ದಾರೆ. ಅವರದ್ದೇನೂ ತಪ್ಪಲ್ಲ. ಹಿಂದೆ ಒಂದು ಬಾರಿ ನಮ್ಮ ಹಿರಿಯ ನಾಗರಿಕರು ಒಂದು ಮಾತನ್ನು ಹೇಳ್ತಾ ಇದ್ರು. ಏನಂದ್ರೆ, ದೇವರಿಗೆ ನಾನು ಬರ್ತೇನೆ ಅಂತ ಅನ್ನಬಾರ್ದಂತೆ, ಅಂದ್ರೆ ಪೂರ್ಣವಾಗಿ ಅದನ್ನ ಪಾಲನೆ ಮಾಡಿಕೊಳ್ಬೇಕಂತೆ. ಅದರಂತೆ ಏನಾದ್ರೂ ಈ ಸರ್ಕಾರ ಈಗ ನಡೆದುಕೊಳ್ತಾ ಇದ್ಯಾ? ಬಡವರಿಗೆ ರೊಟ್ಟಿಯ ಆಸೆ ತೋರಿಸಿ ಖಾಸಗಿ ಹೋಟೆಲ್ಗಳಲ್ಲಿ ತಿಂಡಿ ಊಟ ಮಾಡಿಕೊಳ್ಳಿ ಎಂಬಂತೆ ಇಂದಿರಾ ಕ್ಯಾಂಟೀನ್ಗಳನ್ನ ಬಂದ್ ಮಾಡಿದ್ದಾರಲ್ವೋ?
ಎಷ್ಟೋ ರೋಗಿಗಳು ಮತ್ತು ತಾಲೂಕಿನ ಸಾರ್ವಜನಿಕರು ದಿನನಿತ್ಯ ಬೆಳಗ್ಗೆ ಆದ್ರೆ ಸಾಕು, ರಾಜ್ಯ ಕಾಂಗ್ರೆಸ್ ಸರ್ಕಾರ ಯಾವ ಸಮಯದಲ್ಲಿ ಪ್ರಮಾಣ ವಚನವನ್ನ ಸ್ವೀಕಾರ ಮಾಡಿತ್ತೋ ಅಲ್ಲಿಂದ ಇಲ್ಲಿಯವರೆಗೆ ನಮಗೆ ದಿನನಿತ್ಯ ಆಸೆಯಲ್ಲಿ ಜೀವನ ಕಳೆಯುವಂತೆ ಮಾಡಿಬಿಟ್ಟಿತ್ತಲ್ವೋ? ಇದು ಎಂಥ ಸರ್ಕಾರ? ಇವರ ಹತ್ತಿರ ನೀಗಲಿಲ್ಲ ಎಂದ್ರೆ ಯಾಕೆ ನಮಗೆ ಇಲ್ಲಸಲ್ಲದ ಭರವಸೆಗಳ ಮೂಲಕ ಆಸೆ ತೋರಿಸಿಕೊಟ್ರು? ಇದು ಒಂದು ಗೋಳಾದ್ರೆ, ದಿನ ಬೆಳಿಗ್ಗೆ ಆದ್ರೆ ಸಾಕು ಮನೆಯಲ್ಲಿ ಬೆಂಕಿ ಹಚ್ಚುವಂಥ ಕೆಲಸ ಕೂಡ ಮಾಡಿದ್ದಾರೆ. ಗೃಹಲಕ್ಷ್ಮಿ ಯೋಜನೆ ಅಂತ ಹೇಳಿ ಮನೆಯ ಯಜಮಾನಿ ಖಾತೆಗೆ 2000 ರೂಪಾಯಿ ಹಣವನ್ನ ಹಾಕ್ತೇವೆ ಅಂತ ಮಾತು ಕೊಟ್ಟು, ಅದರ ಆಧಾರದ ಮೇಲೆ ನಾವು ಕೂಡ ಕಾಂಗ್ರೆಸ್ ಸರ್ಕಾರ ನಮಗೆ ತುಂಬಾ ಒಳ್ಳೆಯದನ್ನ ಮಾಡ್ತಾ ಇದೆ, ಆದ್ದರಿಂದ ನಾವು ಒಳ್ಳೆ ಒಳ್ಳೆಯ ಆಹಾರಗಳನ್ನ ತಿಂದುಕೊಳ್ಬಹುದು, ಬಹಳಷ್ಟು ಆಗ್ಲಿಲ್ಲ ಅಂದ್ರೂ ಕೂಡ ಇರೋದರಲ್ಲೇ ನೆಮ್ಮದಿಯನ್ನ ಪಡೆದುಕೊಳ್ಬಹುದು. ಅದರಲ್ಲೂ ಕೂಡ ರಾಜ್ಯ ಸರ್ಕಾರ ಕತ್ರಿ ಹಾಕಿದೆ. ಒಂದು ತಿಂಗಳು ಖಾತೆಗೆ ಹಣವನ್ನ ಹಾಕಿ 5 ತಿಂಗಳವರೆಗೆ ಗೃಹಲಕ್ಷ್ಮಿ ಯೋಜನೆಯ 2000 ರೂಪಾಯಿ ಹಣದ ಬಗ್ಗೆ ದೊಡ್ಡ ದೊಡ್ಡ ಭಾಷಣಗಳನ್ನ ಮಾಡುತ್ತಾರಲ್ವೋ? ಒಂದು ಬಾರಿ ಹಾಕಿ 5 ತಿಂಗಳವರೆಗೆ ಯಾವುದೇ ಹಣವನ್ನ ಖಾತೆಗೆ ಜಮಾ ಮಾಡದೆ ಜನರಿಗೆ ಮಂಕು ಬೂದಿಯನ್ನ ಎರಚುವ ಈ ರಾಜ್ಯ ಕಾಂಗ್ರೆಸ್ ಸರ್ಕಾರ ನಮಗೆ ಬೇಕಾಗಿತ್ತ? ಆ ಕಾರಣಕ್ಕಾಗಿಯೇ ನಾವು ಎಲ್ಲೋ ಒಂದು ಕಡೆ ತಪ್ಪು ಹೆಜ್ಜೆ ಇಟ್ಟಿದ್ದೇವೋ ಏನೋ ಎಂಬಂತ ಮಾತು ಬಂತು. ಏನೇ ಆಗ್ಲಿ, ಸರ್ಕಾರ ನಿಮ್ಮದೇ ಅಲ್ವಾ? ಮೊದಲೇನೆ ನಮ್ಮ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸಾಹೇಬ್ರು ಎಂದ್ರೆ ಅನ್ನದಾತ ಎಂಬಂತ ಹೆಸರನ್ನ ಪಡೆದುಕೊಂಡಿದ್ದಾರೆ. ಅದೇ ಹೆಸರಿಗೆ ಕಪ್ಪು ಚುಕ್ಕೆ ಬರುವಂತೆ ತಾವೇ ಮಾಡಿಕೊಂಡಿದ್ದಾರೆ. ಇದೆಂಥ ಗೋಳು ಸ್ವಾಮಿ? ನಮ್ಮ ಮುಂದೆ ಹೇಳೋದೊಂದು, ಮಾಡೋದು ಮತ್ತೊಂದು. ನಿಮಗೇನಾದ್ರೂ ಮಾನ ಮರ್ಯಾದೆ ಇದ್ರೆ ಇನ್ಮುಂದಾದ್ರೂ ಬಡಜನರಿಗೆ ಆಸೆ ತೋರಿಸೋದನ್ನ ಬಿಟ್ಟು, ಸುಳ್ಳು ಭರವಸೆಗಳನ್ನ ನೀಡೋದನ್ನ ಬಿಟ್ಟು, ನಿಮ್ಮ ಮನೆ ಜಗಳವನ್ನ ಬೀದಿಗೆ ತರೋದನ್ನ ಬಿಟ್ಟು, ಜನಜಾಗೃತ ಹಾಗೂ ಅಭಿವೃದ್ಧಿ ಕೆಲಸಗಳಿಗೆ ಹೆಚ್ಚು ಒತ್ತು ನೀಡಿ ಅಥಣಿ ತಾಲೂಕಿನ ಸರ್ಕಾರಿ ಆಸ್ಪತ್ರೆ ಆವರಣದಲ್ಲಿರುವಂಥ ಇಂದಿರಾ ಕ್ಯಾಂಟೀನ್ಗೆ ಮತ್ತೆ ಚಾಲನೆ ನೀಡಿ ನಮಗೆ ಹೊಟ್ಟೆ ತುಂಬ ಊಟ ಕೊಡಿ ಎಂಬುದು ಸಾರ್ವಜನಿಕರ ಆಗ್ರಹವಾಗಿದೆ.